ಭಾರತ ಮತ್ತು ಪಾಕಿಸ್ತಾನದ ನಡುವೆ ಸದ್ಯಕ್ಕೆ ಕದನ ವಿರಾಮ, ಅಘೋಷಿತ ಯುದ್ಧ ಪ್ರಾರಂಭವಾಗಿತ್ತು. 26 ಜನ ಅಮಾಯಕ ಪ್ರವಾಸಿಗರ ಮೇಲೆ ಲಷ್ಕರ್ ಎ ತೊಯ್ಬಾ ಸಂಘಟನೆಯ ಉಗ್ರರು ಫೈರಿಂಗ್ ಅನ್ನ ಮಾಡಿದ್ರು. ಅದಾದ ನಂತರ ಭಾರತವೂ ಕೂಡ ಸೇಡ್ ತೀರಿಸ್ಕೊಂತು ಪಾಕಿಸ್ತಾನದಲ್ಲಿದ್ದಂತಹ ಉಗ್ರರ ಮೇಲೆ. ಈಗ ಭಾರತೀಯ ಸೇನೆ ಗಡಿಭಾಗದಲ್ಲಿದ್ದಂತಹ ಇಬ್ಬರು ಉಗ್ರರ ರಣಭೇಟೆಯನ್ನ ಆಡಿದ್ದಾರೆ. ಪುಲ್ವಾಮಾದ ಬಳಿ ಯೋಧರು ಮತ್ತು ಉಗ್ರರ ನಡುವೆ ಫೈರಿಂಗ್ ನಡೀತಾ ಇದೆ. ಭಾರತೀಯ ಸೇನೆ ಕಾರ್ಯಾಚರಣೆಯನ್ನ ಮಾಡ್ತಾ ಇದೆ. ಪುಲ್ವಾಮಾದ ಬಳಿ ಯೋಧರು ಮತ್ತು ಉಗ್ರರ ನಡುವೆ ಫೈರಿಂಗ್ ಆಗ್ತಾ ಇದೆ. ಜೈಷ್ ಎ ಮೊಹಮ್ಮದ್ ಸಂಘಟನೆಯ ಉಗ್ರರು ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಮೂವರು ಉಗ್ರರನ್ನ ಈಗಾಗಲೇ ಭಾರತೀಯ ಸೇನೆ ರಣಬೇಟೆಯನ್ನಾಡಿದೆ, ಹೊಡೆದುರುಳಿಸಿದೆ. ಬೆಳಗ್ಗೆಯಿಂದ ಇದುವರೆಗೂ ಮೂವರು ಜೈಷ್ ಎ ಮೊಹಮ್ಮದ್ ಸಂಘಟನೆಯ ಉಗ್ರರನ್ನ ಹೊಡೆದುರುಳಿಸಿದೆ. ಬೆಳಗ್ಗೆ ಒಬ್ಬರನ್ನ ಹೊಡೆದಾಕಿದ್ರು, ಈಗ ಇಬ್ಬರು ಉಗ್ರರನ್ನ ಹೊಡೆದಾಕಿದ್ದಾರೆ. ಒಟ್ಟು 3 ಜನ ಜೈಷ್ ಎ ಮೊಹಮ್ಮದ್ ಸಂಘಟನೆಯ ಉಗ್ರರನ್ನ ಈಗಾಗಲೇ ಹೊಡೆದಾಕಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇನ್ನೂ ಸಾಕಷ್ಟು ಜನ ಉಗ್ರರು ಅಡಗಿರುವ ಶಂಕೆಯೂ ಭಾರತ ಸೇನೆಗೆ ಈಗ ಭಾಸವಾಗ್ತಾ ಇದೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ಭಾರತೀಯ ಸೇನೆ ಮೂರು ಜನ ಉಗ್ರರನ್ನ ಈಗಾಗಲೇ ಹೊಡೆದುರುಳಿಸಿದೆ. ಬೆಳಗ್ಗೆ ಒಬ್ಬರನ್ನ ಹೊಡೆದಾಕಿದ್ರು, ಈಗ ಇಬ್ಬರನ್ನ ಹೊಡೆದಾಕಿದ್ದಾರೆ. ಒಟ್ಟು 3 ಜನ. ಇವರು ಜೈಷ್ ಎ ಮೊಹಮ್ಮದ್ ಸಂಘಟನೆಯ ಉಗ್ರರು ಅನ್ನುವಂತಹ ವಿಚಾರವನ್ನು ಭಾರತೀಯ ಸೇನೆ ಈಗಾಗಲೇ ಬಹಿರಂಗಪಡಿಸಿದೆ. ಒಂದು ಕಡೆ ಜಮ್ಮು ಕಾಶ್ಮೀರದ ಗಡಿಭಾಗದ ಅನಂತನಾಗ್ ಜಿಲ್ಲೆಯ ಪೂಂಚ್, ಅಖ್ನೂರ್, ಪುಲ್ವಾಮಾ ಹೀಗೆ ಅನೇಕ ಸೂಕ್ಷ್ಮ ಪ್ರದೇಶಗಳಲ್ಲಿ ಉಗ್ರರು ಅಡಗಿರುವಂತಹ ಶಂಕೆಯನ್ನ ಈಗಾಗಲೇ ಭಾರತೀಯ ಸೇನೆ ಖಚಿತಪಡಿಸಿಕೊಂಡಿದೆ. ಭಾರತೀಯ ಸೇನೆ ಜೊತೆಗೆ ಸ್ಥಳೀಯ ಪೊಲೀಸ್ನವರು ಕೂಡ ಜಂಟಿಯಾಗಿ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ. ಒಂದು ಕಡೆ ಪಹಲ್ಗಾಮ್ನಲ್ಲಿ 26 ಜನ ಅಮಾಯಕರ ಮೇಲೆ ಗುಂಡಿನ ದಾಳಿಯನ್ನ ಮಾಡಿದ್ರು ಲಷ್ಕರ್ ಎ ತೊಯ್ಬಾ ಸಂಘಟನೆಯ ಉಗ್ರರು. ಅದಾದ ಮೇಲೆ ಜೈಷ್ ಎ ಮೊಹಮ್ಮದ್ ಸಂಘಟನೆಯ ಉಗ್ರರೂ ಕೂಡ ಈಗ ಒಂದಿಷ್ಟು ಕಿತಾಪತಿಯನ್ನ ಮಾಡ್ತಾ ಇದ್ದಾರೆ. ಸ್ಥಳೀಯ ನಿವಾಸಿಗಳನ್ನೇ ಗುರಿಯಾಗಿಸಿಕೊಂಡು, ಪ್ರವಾಸಕ್ಕೆ ಬಂದಂತಹ ಪ್ರವಾಸಿಗರನ್ನೇ ಗುರಿಯಾಗಿಸಿಕೊಂಡು ಒಂದಿಷ್ಟು ಗುಂಡಿನ ಕಾಳಗವನ್ನು ನಡೆಸ್ತಾ ಇದ್ರು. ಕಾಶ್ಮೀರದ ಪುಲ್ವಾಮಾ, ಅವಂತಿಪುರದಲ್ಲಿ ಗುಂಡಿನ ಕಾಳಗ ನಡೀತಾ ಇದೆ. ಇನ್ನು ಉಗ್ರರಿಗಾಗಿ ಭಾರತೀಯ ಸೇನೆ ರಣಭೇಟೆಯನ್ನ ಈಗ ಮಾಡ್ತಾ ಇದ್ದಾರೆ, ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಕಳೆದ 48 ಗಂಟೆಯಲ್ಲಿ ಎರಡನೇ ಬಾರಿಗೆ ನಡೀತಾ ಇರುವಂತಹ ಎನ್ಕೌಂಟರ್ ಇದು. ಮೊನ್ನೆ 3 ಜನರನ್ನ ಹೊಡೆದಾಕಿತ್ತು ಭಾರತೀಯ ಸೇನೆ. ಇವತ್ತು 3 ಜನರನ್ನ ಹೊಡೆದಾಕಿದೆ. ಮೂವರು ಲಷ್ಕರ್ ಉಗ್ರರನ್ನ ಭದ್ರತಾ ಪಡೆ ಈಗ ಹೊಡೆದುರುಳಿಸಿದೆ. ಇವತ್ತು ಪುಲ್ವಾಮಾ ಮತ್ತು ಅವಂತಿಪುರದಲ್ಲಿ ಉಗ್ರರಿಗಾಗಿ ತಲಾಶ್ ಮಾಡ್ತಾ ಇದೆ. ಮೊನ್ನೆ ಲಷ್ಕರ್ ಎ ತೊಯ್ಬಾದ 3 ಜನ ಉಗ್ರರನ್ನ ಹೊಡೆದಾಕಿತ್ತು ಭಾರತೀಯ ಸೇನೆ. ಇವತ್ತು ಜೈಷ್ ಎ ಮೊಹಮ್ಮದ್ ಸಂಘಟನೆಯ 3 ಜನ ಉಗ್ರರನ್ನ ಹೊಡೆದಾಕಿದೆ ಭಾರತೀಯ ಸೇನೆ. ಅಂದ್ರೆ ಇಲ್ಲಿ ಲಷ್ಕರ್ ಎ ತೊಯ್ಬಾ ಮತ್ತು ಜೈಷ್ ಎ ಮೊಹಮ್ಮದ್ ಇವೆರಡೂ ಸಂಘಟನೆಗಳು ತುಂಬಾ ಡೇಂಜರ್, ಇಡೀ ಜಗತ್ತಿಗೆ ಕಾಡ್ತಾ ಇರುವಂತಹ ಎರಡು ಭಯೋತ್ಪಾದಕ ಸಂಘಟನೆ ಅಂತ ಈಗಾಗಲೇ ಇಡೀ ಜಗತ್ತೇ ಇವತ್ತು ಒಂದು ಕಡೆ ಹೇಳ್ತಾ ಇದೆ. ಜೊತೆಗೆ ಪಾಕಿಸ್ತಾನ ಅವರಿಗೆ ಪೋಷಣೆ ಮಾಡ್ತಾ ಇದೆ ಅನ್ನೋದು ಕೂಡ ಜಗತ್ತಿಗೆ ಗೊತ್ತಿರುವಂತಹ ವಿಚಾರ. ಇನ್ನೊಂದು ಕಡೆ ಈ ಲಷ್ಕರ್ ಎ ತೊಯ್ಬಾ ಸಂಘಟನೆಯ ಮುಖ್ಯಸ್ಥ ಏನಿದಾರಲ್ಲ, ಮುಖಂಡ ಏನಿದಾರಲ್ಲ ಹಫೀಜ್, ಆತನಿಗೋಸ್ಕರನೂ ಭಾರತೀಯ ಸೇನೆ ಒಂದು ಕಡೆ ಕಾರ್ಯಾಚರಣೆಯನ್ನು ಮಾಡ್ತು. ಮೊನ್ನೆ ಬೈ ಮಿಸ್ಟೇಕ್ ಒಂದು ಕಡೆ ಸೇಫ್ ಆಗಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇಟ್ಟ ಬಾಣ ಯಾವತ್ತೂ ಕೂಡ ತಪ್ಪಲ್ಲ ನಮ್ಮ ಭಾರತೀಯ ಸೇನೆದು. ಇನ್ನೊಂದು ಕಡೆ ಈ ಮಸೂದ್ ಏನಿದಾರಲ್ಲ, ಈ ಮಸೂದ್ ಸಂಘಟನೆ ಈ ಜೈಷ್ ಎ ಮೊಹಮ್ಮದ್ ಸಂಘಟನೆನೇ ನಡೆಸ್ತಾ ಇದ್ದಾನೆ. ಮಸೂದನ ಇಡೀ ಫ್ಯಾಮಿಲಿ ಮಟಾಶ್ ಆಗಿದೆ ಮೊನ್ನೆ ನಮ್ಮ ಆಪರೇಷನ್ ಸಿಂಧೂರ್ನಲ್ಲಿ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನಮ್ಮ ಪ್ರತಿನಿಧಿ ವಿನೋದ್ನಿಂದ ತಿಳ್ಕೊಳ್ಳೋಣ. ಎಸ್ ವಿನೋದ್, ಬಹಳ ಮುಖ್ಯವಾಗಿ ಅಘೋಷಿತ ಯುದ್ಧ ಆಯಿತು. ಅದಾದ ನಂತರ ಈಗ ಒಂದು ಕಡೆ ಕದನ ವಿರಾಮ ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಡೀತಾ ಇದೆ. ಲಷ್ಕರ್ ಎ ತೊಯ್ಬದ 3 ಜನ ಉಗ್ರರನ್ನ ಮೊನ್ನೆ ಹೊಡೆದಾಕಿದ್ರು. ಇವತ್ತು ಜೈಷ್ ಎ ಮೊಹಮ್ಮದ್ ಸಂಘಟನೆಯ ಉಗ್ರರನ್ನ ಹೊಡೆದಾಕಿದ್ದಾರೆ. ಇಲ್ಲಿ ಪ್ರಶ್ನೆ ಏನು ಅಂದರೆ, ಇವತ್ತು ಭಾರತೀಯ ಸೇನೆ ಜೊತೆಗೆ ನಮ್ಮ ಭಾರತ ಸರ್ಕಾರ ಈ ಎರಡೂ ಸಂಘಟನೆಯ ಮುಖಂಡರುಗಳನ್ನು ಹೊಡೆದಾಕ್ಲಿಕ್ಕೆ ಈಗ ಹವಣಿಸ್ತಾ ಇದೆ. ಪಾಕಿಸ್ತಾನ ಅವರಿಗೆ ಸಪೋರ್ಟ್ ಕೊಡ್ತಾ ಇದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಏನೆಲ್ಲ ವಿಚಾರಗಳು ಈಗ ಸಿಗ್ತಾ ಇದೆ ಗಡಿ ಭಾಗಕ್ಕೆ ಸಂಬಂಧಪಟ್ಟ ಹಾಗೆ ವಿನೋದ್?
ಹೊಡೆದು ಉರುಳಿಸುವಲ್ಲಿ ಭಾರತೀಯ ಸೇನೆ ಆಗಿದೆ. ಅದರಲ್ಲೂ ಸಹ ಒಂದು ಕಾಶ್ಮೀರ ಭಾಗದಲ್ಲಿ ಮೊನ್ನೆ ಶೋಪಿಯಾನದಲ್ಲಿ ಒಂದು ಎನ್ಕೌಂಟರ್ ಮಾಡಿತ್ತು. ಅಂದ್ರೆ ಲಷ್ಕರ್ ಎ ತೊಯ್ಬಾಗೆ ಸಂಬಂಧಪಟ್ಟಂತ 3 ಉಗ್ರರನ್ನು ಹೊಡೆದು ಉರುಳಿಸಲಾಗಿತ್ತು. ಇವತ್ತು ಜೈಷ್ ಎ ಮೊಹಮ್ಮದ್ಗೆ ಸಂಘಟನೆಗೆ ಸಂಬಂಧಪಟ್ಟಂತ 3 ಉಗ್ರರನ್ನು ಹೊಡೆದು ಉರುಳಿಸಿದೆ ಭಾರತೀಯ ಸೇನೆ. ಜೊತೆಗೆ ಈ ಯಾವತ್ತು ಆಪರೇಷನ್ ಸಿಂಧೂರು ಆರಂಭ ಆಯಿತು, ಒಂದು 9 ಮಸೀದಿಗಳು ಮದರಸ ಮೇಲೆ ಒಂದು ದಾಳಿ ಮಾಡ್ತು ಭಾರತೀಯ ಸೇನೆ. ಆ ಒಂದು ಸಂದರ್ಭದಲ್ಲಿ ಈ ಎರಡೂ ಸಂಘಟನೆಯ ಹತ್ತಾರು ಈಗಾಗಲೇ 100ಕ್ಕೂ ಹೆಚ್ಚು ಉಗ್ರರು ಸಾವನ್ನಪ್ಪಿದ್ರು. ಈ ಎರಡು ಸಂಘಟನೆಗೆ ಸಂಬಂಧಪಟ್ಟಂತ ಹತ್ತಾರು ಜನರು ಸಾವನ್ನಪ್ಪಿದ್ರು. ಅದರಲ್ಲೂ ವಿಶೇಷವಾಗಿ ಏನು ಮಸೂದ್ ಅಜರ್ ಕುಟುಂಬಕ್ಕೆ ಸಂಬಂಧಪಟ್ಟ ಅಂತ ಒಂದು 14 ಜನರನ್ನು ಹೊಡೆದು ಉಳಿಸಿತ್ತು. ಅಂದ್ರೆ ಅವರ ತಂಗಿ ಆಗ್ಲಿ, ಅವರ ತಂದೆ ಮತ್ತೆ ಅವ್ರ ವಯೋವೃದ್ಧಾಗಿರ್ತಕ್ಕಂತ ಒಂದು ಅಣ್ಣ, ಇವರೆಲ್ಲ ಸಾವನ್ನಪ್ಪಿದ್ರು. ಆ ಒಂದು ಸಾವನ್ನಪ್ಪಿದಕ್ಕೆ ಸೇಡು ತೀರಿಸ್ಕೊಳ್ಬೇಕು ಅಂದ್ಬಿಟ್ಟು ಹಲವಾರು ಪ್ರಯತ್ನಗಳನ್ನು ಮಾಡ್ತಿದ್ರು. ಈಗಾಗಲೇ ಕಾಶ್ಮೀರದಲ್ಲಿ ಒಂದು ಏನು ಸ್ಲೀಪರ್ ಸೆಲ್ ತರ ಇದ್ದಿರ್ತಕ್ಕಂತ ಒಂದು ಏನು ಉಗ್ರರು ಈಗ ದಿಢೀರಾಗಿ ಆಕ್ಟಿವ್ ಆಗಿದೆ. ಅಂದ್ರೆ ಹೇಗಾದ್ರೂ ಮಾಡಿ ನಮ್ಮ ಕುಟುಂಬದವರು, ನಮ್ಮ ಸಂಘಟನೆಯವರನ್ನ ಸಾಯಿಸಿರ್ತಕ್ಕಂತ ಒಂದು ಭಾರತೀಯರನ್ನ ಬಿಡಬಾರ್ದು, ನಾವು ದಾಳಿ ಮಾಡ್ಬೇಕು ಅಂದ್ಬಿಟ್ಟು ಈಗಾಗಲೇ ಒಂದು ಪ್ರಯತ್ನ ಮಾಡ್ತೇವೆ. ಆ ಒಂದು ಫಲವಾಗಿ ಸ್ಲೀಪರ್ ಸೆಲ್ ಆಕ್ಟಿವ್ ಆಗಿದ್ದ ಪರವಾಗಿ IB ಅಂದ್ರೆ ಇಂಟೆಲಿಜೆನ್ಸ್ ಕೇಂದ್ರ ಸರ್ಕಾರ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿದೆ. ಅಂದ್ರೆ ಪಾಕಿಸ್ತಾನ ಮತ್ತು ಭಾರತ ಬಾರ್ಡರ್ ನಲ್ಲಿ ಬರ್ತಕ್ಕಂತ ಫಾರೆಸ್ಟ್ಗಳು, ಅಂದ್ರೆ ಕೊಕೆರ್ನಾಗ್ ಫಾರೆಸ್ಟ್ ಆಗ್ಲಿ, ಕೆಲ್ಲರ್ ಫಾರೆಸ್ಟ್ ಆಗ್ಲಿ, ಈ ಒಂದು ಫಾರೆಸ್ಟ್ ನಲ್ಲಿ ಈ ಒಂದು ಟೆರರಿಸ್ಟ್ ಗಳು ಆಕ್ಟಿವ್ ಆಗ್ತಿದ್ದಾರೆ, ಉಗ್ರರು ಅಡಗು ತಾಣಗಳಿದಾವೆ ಅಂದ್ಬಿಟ್ಟು ಒಂದು ಮಾಹಿತಿ ಕೊಡ್ತಾ, ಆ ಒಂದು ಮಾಹಿತಿ ಆಧಾರದ ಮೇಲೆ ಕಳೆದ ಒಂದು 3-4 ದಿನಗಳಿಂದ ಆಪರೇಷನ್ ಸತತವಾಗಿ ನಡೆಸ್ತಿದೆ. ಆ ಒಂದು ಆಪರೇಷನ್ ನಡೆಸಿರೋ ಟೈಮಲ್ಲಿ ಈಗಾಗಲೇ 6 ಜನ ಉಗ್ರರು ಸಾವನ್ನಪ್ಪಿದೆ. ಈಗ ಇನ್ನು ಈ ಒಂದು ಆಪರೇಷನ್ ಕೆಲ್ಲರ್ ಇದು ಸಹ ಒಂದು ಪ್ರಸ್ತುತವಾಗಿ ಆಕ್ಟಿವ್ ಆಗಿ ನಡೀತಾ ಇದೆ. ಅಂದ್ರೆ ಜಮ್ಮು ಕಾಶ್ಮೀರ ಕೇವಲ ಕೊಕರ್ನಾಗ್ ಫಾರೆಸ್ಟ್ ಆಗ್ಲಿ ಮತ್ತೆ ಕೆಲ್ಲರ್ ಫಾರೆಸ್ಟ್ ಆಗ್ಲಿ ಅಲ್ಲ, ಏನು ಪುಲ್ವಾಮಾ ಆಗಿರ್ಲಿ, ಶೋಪಿಯಾನ್ ಆಗಿರ್ಲಿ, ರಜೌರಿ, ಪೂಂಚ್, ಅನಂತ್ನಾಗ್ ಈ ಒಂದು ಭಾಗದಲ್ಲಿ ಅತಿ ಹೆಚ್ಚು ತಲಾಶನ್ನ ಡೇ ಅಂಡ್ ನೈಟ್ ಭಾರತೀಯ ಸೇನೆ ಮಾಡ್ತಿದೆ. ಸೊ ಹೀಗಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಹತ್ತಾರು ಉಗ್ರರು ಹತ್ತಾರಾದ್ರೂ ಒಂದು ಆಶ್ಚರ್ಯ ಇಲ್ಲ. ಆದ್ರೆ ಒಂದಂತೂ ಸತ್ಯ, ಪಾಕಿಸ್ತಾನದಲ್ಲಿರ್ತಕ್ಕಂತ ಒಂದು ಮನ್ಸೂರ್ ಅಜರ್ ಆಗ್ಲಿ, ಸೈಯದ್ ಹಾಫೀಜ್ ಆಗ್ಲಿ ಭಾರತದ ಮೇಲೆ ಈ ಸರಿ ಅತಿ ಹೆಚ್ಚು ಸೇಡನ್ನು ತೀರ್ಸ್ಕೊಳ್ಳೋಕೆ ಒಂದು ಕಣ್ಣಿಟ್ಟಿದ್ದಾರೆ ಮತ್ತೆ ಒಂದು ಪ್ರಯತ್ನವನ್ನು ಮಾಡ್ತಿದ್ದಾರೆ. ಆ ಒಂದು ಪ್ರಯತ್ನನ ಭಾರತೀಯ ಸೇನೆ ಏನು ಅವರನ್ನು ಪ್ರಯತ್ನವನ್ನು ವಿಫಲ ಮಾಡುವಲ್ಲಿ ಯಶಸ್ವಿ ಆಗ್ತಿದ್ದಾರೆ ಅಂತ ಹೇಳ್ಬೋದು ಸಚಿನ್.
ವಿನೋದ್, ಇಲ್ಲಿ ಮತ್ತೊಂದು ಪ್ರಶ್ನೆ ಕಾಡ್ತಾ ಇರುವಂಥದ್ದಂದ್ರೆ, ಈಗ ಉಗ್ರತ್ವವನ್ನ ಪೋಷಣೆ ಮಾಡ್ತಾ ಇರುವಂತಹ ಪಾಕಿಸ್ತಾನಕ್ಕೆ ಭಾರತ ಆಲ್ರೆಡಿ ಖಡಕ್ ಸೂಚನೆಗಳನ್ನ ಕೊಟ್ಟಿದೆ. ಉಗ್ರತ್ವವನ್ನ ಪೋಷಣೆ ಮಾಡೋದನ್ನ ಬಿಡಿ, ಆಮೇಲೆ ವ್ಯಾಪಾರ ಒಪ್ಪಂದದ ಬಗ್ಗೆ ನಾವು ಏನಾದರೂ ಮಾತಾಡೋಣ ಅಂತ. ಇದಕ್ಕೆ ಪಾಕಿಸ್ತಾನ ಏನಾದರೂ ಸಹಮತ ಕೊಡುತ್ತಾ, ಭಾರತಕ್ಕೆ ಸಹಕರಿಸುತ್ತಾ, ಉಗ್ರರನ್ನ ಒಪ್ಪಿಸುತ್ತಾ ಭಾರತಕ್ಕೆ ಅಂತ?
ಸಚಿನ್, ಈಗ ಭಾರತ ಸರ್ಕಾರ ಮತ್ತು ಪಾಕಿಸ್ತಾನ ಮಧ್ಯೆ ಇರ್ತಕ್ಕಂಥ ಕೆಲವೊಂದಿಷ್ಟು ತೊಡಕುಗಳೇನೆಂದ್ರೆ, ಈಗ ಪಿಒಕೆನ ಮರಳಿ ವಶಕ್ಕೆ ಪಡೆಯೋಕೆ ಭಾರತ ಒಂದು ಪ್ರಯತ್ನ ಪಡ್ತಿದೆ, ಒಂದು ಅದೇ ಒಂದು ಡಿಮ್ಯಾಂಡ್ ಅಂದ್ರೆ. ಆದ್ರೆ ಪಾಕಿಸ್ತಾನ ಆ ಒಂದು ವಿಚಾರಕ್ಕೆ ಸಿದ್ಧವಿಲ್ಲ. ಸೊ ಹೀಗಾಗಿ ತಮ್ಮ ಸೇನಾ ಕಾರ್ಯಾಚರಣೆ ನಿಲ್ಲಿಸಿ ಈ ಒಂದು ಟೆರರಿಸ್ಟ್ಗಳ ಮೂಲಕ ಭಾರತದ ಇನ್ನೂ ವಿಧ್ವಂಸಕ ಕೃತ್ಯ ಮಾಡಲು ಮುಂದಾಗಿದೆ. ಯಾಕಂದ್ರೆ ಸ್ಪಷ್ಟ ಉದಾಹರಣೆ ಏನಂದ್ರೆ, ಕಳೆದ 9ನೇ ತಾರೀಕು, ಮೇ 9ನೇ ತಾರೀಕಿನ ಒಂದು IMF ನಿಂದ ಸಾಲ ಪಡ್ಕೊಂತಾರೆ 8,500ರಿಂದ. ಆ ಒಂದು IMF ಸಾಲ ತಗೊಂಡು ದುರುಪಯೋಗ ಮಾಡ್ಕೊಂತಾರೆ.
okay,
ಆ ಒಂದು ಟೆರರಿಸ್ಟ್ ಗಳಿಗೆ ಕೊಡೋ ಮೂಲಕ ಮತ್ತೆ ಉಗ್ರರನ್ನ ಭಾರತದ ಮೇಲೆ ಬಿಡ್ತಿದ್ದಾರೆ ಅಂದ್ಬಿಟ್ಟು ವಿಶ್ಲೇಷಣೆ ಮಾಡ್ಲಾಗ್ತಿದೆ ಸಚಿನ್.
ಧನ್ಯವಾದ ವಿನೋದ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.